ಎಲ್ಲರಿಗೂ ನಮಸ್ಕಾರ. ಇದು ಮೀಡಿಯಾ ವಾಚ್, ನಾನು Shashidhar Bhat. ಇವತ್ತಿನ ಪತ್ರಿಕೆಗಳೊಂದಿಗೆ ನಾನು ಬಂದಿದ್ದೇನೆ. ಸೊ ಎಲ್ಲ ಪತ್ರಿಕೆಗಳು ನನ್ನ ಜೊತೆ ಇವೆ. ಸುದ್ದಿ, ಸುದ್ದಿಯ ಹಿಂದಿನ ಸುದ್ದಿ, ಸುದ್ದಿಗೆ ಕೊಟ್ಟು ಮಹತ್ವ ಎಲ್ಲವನ್ನು ನಾನು ವಿಶ್ಲೇಷಣೆ ಮಾಡ್ತೇನೆ. ಮೊದಲು ಪ್ರಜಾವಾಣಿ ಪತ್ರಿಕೆಯನ್ನು ತೆಗೆದುಕೊಂಡಿದ್ದೇನೆ. ಪ್ರಜಾವಾಣಿಯ ಮೊದಲ ಸುದ್ದಿ, ಆಸ್ಪತ್ರೆಗಳ ಆಟ, ರೋಗಿಗಳಿಗೆ ಸಂಕಟ, ಕೋವಿಡ್ ಪೀಡಿತರಿಗೆ ಚಿಕಿತ್ಸೆ ನಿರಾಕರಿಸಿದರೆ ಕ್ರಿಮಿನಲ್ ಮೊಕದ್ದಮೆ, ಖಾಸಗಿ ಆಸ್ಪತ್ರೆಗಳಿಗೆ ರಾಜ್ಯ ಸರ್ಕಾರ ಎಚ್ಚರಿಕೆ. ಸೊ ಇದು ಬಹಳ ಪ್ರಮುಖ ಸುದ್ದಿಯಾಗಿ ಪ್ರಜಾವಾಣಿಯಲ್ಲಿ ಬಂದಿದೆ. ಹಾಗೆಯೇ ಕೋವ್ಯಾಕ್ಸಿನ್ ಲಸಿಕೆ ಕ್ಲಿನಿಕಲ್ ಟ್ರಯಲ್ಗೆ ಇನ್ನೂ 4-5 ತಿಂಗಳು ಬೇಕು, ಜೀವನ್ ರೇಖಾ ಆಸ್ಪತ್ರೆ ನಿರ್ದೇಶಕ ಡಾಕ್ಟರ್ ಬಾತೆ ಹೇಳಿಕೆ. ಇನ್ನೊಂದು ಭಾಳ ಮುಖ್ಯವಾದ ಸುದ್ದಿ, ಡೆಲ್ಲಿ ಹೈಕೋರ್ಟ್ ಏನು ಒಂದು ತೀರ್ಪನ್ನು ಕೊಟ್ಟಿದೆ, ಅದು ಪ್ರಜಾವಾಣಿ. ಬೆಡ್ರೂಮ್ ಸಾಕ್ಷ್ಯಕ್ಕೆ ಅವಕಾಶ ಇಲ್ಲ, ರಹಸ್ಯವಾಗಿ ಪುರಾವೆ ಸಂಗ್ರಹಿಸುವುದನ್ನು ಒಪ್ಪಲಾಗದು ದೆಹಲಿ ಹೈಕೋರ್ಟ್. ಇದು ಭಾಳ ಪ್ರಜಾವಾಣಿಯ ಸುದ್ದಿಗಳು. ಇನ್ನು ವಿಜಯ ಕರ್ನಾಟಕದಲ್ಲಿ ಮೊದಲ ಸುದ್ದಿ, ರಾಜ್ಯದಲ್ಲಿ ಹೆಲ್ತ್ ಎಮರ್ಜೆನ್ಸಿ, ಸಮರೋಪಾದಿ ಕ್ರಮ, ತುರ್ತು ಅಗತ್ಯ ಗಂಭೀರ ರೋಗಿಗಳಿಗೆ ಚಿಕಿತ್ಸೆಗೆ ಮೊದಲು ವ್ಯವಸ್ಥೆ ಮಾಡಿ, ಸಾವು ತಪ್ಪಿಸಿ, ಸಿದ್ಧತೆ ಏನೇನೂ ಸಾಲದು ಅಂತ. ಹಾಗೆ ಇನ್ನೊಂದು ಸುದ್ದಿ ವಿಜಯ ಕರ್ನಾಟಕದಲ್ಲಿದೆ, ಹಳ್ಳಿಗೆ ಬೆಂಗಳೂರು ಭಯ, ಬೆಂಗಳೂರು ತೊರೆಯದಿರಿ, ಮತ್ತೆ ಲಾಕ್ಡೌನ್ ಮಾಡಲ್ಲ, ಸರ್ಕಾರದ ಮನವಿಯ ಸುದ್ದಿ ಇದೆ. ಹಾಗೆ ಇನ್ನೊಂದು ಭಾಳ ಲಾಕ್ಡೌನ್ ಆಚೆಗೂ ಮುಂದುವರಿದ ಓದಿನ ಸುಖ, ಈ ಸುದ್ದಿ ಕೂಡ ಚೆನ್ನಾಗಿದೆ. ಇನ್ನು ಚಿಗುರೊಡೆದ ಕೃಷಿ ಖುಷಿ, ಮುಂಜಾರು ಚುರುಕು, ರೈತರಲ್ಲಿ ಹುರುಪು. ಇಂಗ್ಲೀಷ್ ಪತ್ರಿಕೆಗಳಲ್ಲೂ ಕೂಡ ಒಂದು ಹಿಂದೂ ಪತ್ರಿಕೆಯಲ್ಲಿ ಒಂದು ವಿಶೇಷ ವರದಿ ಇದೆ. That's a major headline. China doubles down on claim on eastern Bhutan boundary after Thimphu's demarche, Beijing includes eastern sectors to boundary dispute ಅಂತ. ಸೊ ಇನ್ನೊಂದು ಸುದ್ದಿ, UP criminals had caught says police gave them information, ಏನು ಉತ್ತರ ಪ್ರದೇಶದ್ದು. ಹಾಗೆಯೇ vaccine trials take 6 to 9 months, WHO chief scientist. So ಹೀಗೆ ಹಲವು ಸುದ್ದಿಗಳಿವೆ. ನಾನು ಮೊದಲು ಕರ್ನಾಟಕಕ್ಕೆ ಸಂಬಂಧಪಟ್ಟ ಸುದ್ದಿಯಿಂದ ಮಾತಾಡ್ತೀನಿ. ಅದು ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಪ್ರಜಾವಾಣಿಯ ಪ್ರಮುಖ ಸುದ್ದಿ ಇದು, ಆಸ್ಪತ್ರೆಗಳ ಆಟ, ರೋಗಿಗಳ ಸಂಕಟ. ನನಗೆ ಈ ಸ್ಥಿತಿ ನೋಡಿ ಆಶ್ಚರ್ಯ ಆಗ್ತಾ ಇಲ್ಲ, ನನಗೆ ದುಃಖ ಆಗ್ತಿದೆ, ಬೇಸರ ಆಗ್ತಾ ಇದೆ. ಯಾವ ಸ್ಥಿತಿ ಆಸ್ಪತ್ರೆಗಳಲ್ಲಿ ನಿನ್ನೆ ಕೂಡ ಹಲವು ಮಾಧ್ಯಮಗಳು ಕವರ್ ಮಾಡೋದು, ಯಾರಿಗೆ ಕೊರೋನಾ ಸೋಂಕಿದೆ ಅವ್ರಿಗೆ ಕರೆದ್ರೆ ಆಂಬ್ಯುಲೆನ್ಸ್ ಬರ್ತಾ ಇಲ್ಲ, ಆಸ್ಪತ್ರೆಗಳು ಇಲ್ಲಪ್ಪ ನನಗೆ ಜಾಗ ಇಲ್ಲ ಹೋಗಿ ಅಂತಲೇ ಬೀದಿಗಳಲ್ಲಿ ಬಿದ್ದು ಜನ ಸಾಯುವ ಸ್ಥಿತಿ ನಿರ್ಮಾಣ ಆಗಿದೆ. ಈ ಆಸ್ಪತ್ರೆಗಳ ಮೇಲೆ ಸರ್ಕಾರಕ್ಕೆ ಯಾಕೆ ನಿಯಂತ್ರಣ ಇಟ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ? ಖಾಸಗಿ ಆಸ್ಪತ್ರೆಗಳು ಸರ್ಕಾರಕ್ಕಿಂತ ದೊಡ್ಡವು, ಯಾಕೆ ಮಾತು ಕೇಳಲ್ಲ? ಹೀಗೆ ಹಲವು ಪ್ರಶ್ನೆಗಳ ಬಗ್ಗೆ ಮಾತಾಡೋಣ. ಈ ವರದಿ ಏನು ಹೇಳುತ್ತೆ ಅಂತ ನಾನು ನೋಡ್ತೀನಿ. ಹಾಸಿಗೆ ಲಭ್ಯವಿಲ್ಲ, ಪರೀಕ್ಷೆ ವರದಿ ತಂದಿಲ್ಲ, ಹೀಗೆ ನಾನಾ ನೆಪ ಹೇಳಿ ಖಾಸಗಿ ಆಸ್ಪತ್ರೆಗಳು ಕೋವಿಡ್ ರೋಗಿಗಳಿಗೆ ಚಿಕಿತ್ಸೆ ನೀಡೋದಕ್ಕೆ ಹಿಂದೇಟು ಹಾಕ್ತಾ ಇವೆ.
ಇದರಿಂದಾಗಿ ಆಸ್ಪತ್ರೆಗಳ ಕದ ತಟ್ಟಿ ರೋಗಿಗಳು ಹೈರಾಣಾಗ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗಳು ಸೂಕ್ತ ಚಿಕಿತ್ಸೆ ಸಿಗದೆ ಸಂಕಟ ಅನುಭವಿಸ್ತಾ ಇದ್ದಾರೆ. ಸರ್ಕಾರಿ ಆಸ್ಪತ್ರೆಗಳ ಸ್ಥಿತಿ ದಯನೀಯವಾಗಿದೆ, ಹಾಗೆಯೇ ಖಾಸಗಿ ಆಸ್ಪತ್ರೆಗಳ ಸ್ಥಿತಿ ದಯನೀಯವಾಗಿದೆ. ಅವರು ರಿಜೆಕ್ಟ್ ಮಾಡ್ತಾರೆ. ಯಾಕಂದರೆ ಬಹುತೇಕ ಖಾಸಗಿ ಆಸ್ಪತ್ರೆಗಳ ನಿಯಂತ್ರಣ ಇದೆಯಲ್ಲ, ಅದು ರಾಜಕಾರಣಿಗಳ ಕೈಯಲ್ಲಿದೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದು ಉದ್ಯಮಿಗಳು ರಾಜಕಾರಣಿಗಳ ನಡುವೆ ವ್ಯತ್ಯಾಸ ಉಳಿದಿಲ್ಲ ಈ ದೇಶದಲ್ಲಿ, ಮೊದಲು ಹಾಕಿರಲಿಲ್ಲ. ಉದ್ಯಮಿಗಳೇ ರಾಜಕಾರಣಿಗಳಾಗಿದ್ದಾರೆ. ಅದನ್ನು ಲೇಟೆಸ್ಟ್ DK Shivakumar ಅವರೇ ಹೇಳಿದ್ದನ್ನು ನನ್ನ ಅಧ್ಯಕ್ಷರಾದಾಗ ನೀವು ಗಮನಿಸಿರ್ಬೋದು. ನಾನು ಮೊದಲನೇದಾಗಿ ಉದ್ಯಮಿ, ನಂತರ ರಾಜಕಾರಣಿ ಅಂತ, ಹಾಬಿ ಅಂತ. ಸೊ ಹೀಗಾಗಿ ಯಾರು ಉದ್ಯಮಿಪತಿಗಳು ರಾಜಕಾರಣಿಗಳಾಗಿದ್ದಾರೋ, ಯಾರು ಆಸ್ಪತ್ರೆಗಳನ್ನು ನಡೆಸುವವರು ಆಗಿದ್ದಾರೋ, ಆಸ್ಪತ್ರೆಗಳು ನಡೆಸೋ ರಾಜಕಾರಣಿಗಳಾದಾಗ ಆ ಲಾಬಿ ಪವರ್ಫುಲ್ ಆಗುತ್ತೆ, ಅವರೇ ನಿಯಂತ್ರಿಸ್ತಾ ಹೋಗ್ತಾರೆ. ಇವತ್ತು ವೈದ್ಯಕೀಯ ಲಾಬಿ ಏನಿದೆ ಅದೆಷ್ಟು ಪವರ್ಫುಲ್ ಆಗಿದೆ ಅಂದರೆ ಅದು ಎಲ್ಲವನ್ನ ನಿಯಂತ್ರಿಸ್ತಿದೆ. ಅವ್ರಿಗೆ ಹಣ ಮಾಡೋದು ದಂಧೆ ಆಗಿದೆ. ಮನುಷ್ಯರ ಜೀವಕ್ಕೆ ಯಾವುದೇ ಬೆಲೆ ಇಲ್ಲ ಅವರಿಗೆ. ಹೆಣಗಳು ರಸ್ತೆಯಲ್ಲಿ ಬಿದ್ದು ಫೋನ್ ಮಾಡಿ ಎತ್ಕೊಂಡು ಹೋಗ್ರಯ್ಯ ಅಂದರೆ ಎತ್ಕೊಂಡು ಹೋಗಲ್ಲ. ಯಾಕೆ? ಅದು ರಾಜಕಾರಣಿಗಳೇ ಉದ್ಯಮಪತಿಗಳಾಗಿರುವುದು. ಇಡೀ ಒಂದು ಶೈಕ್ಷಣಿಕ ಕ್ಷೇತ್ರ ಹಾಗೂ ವೈದ್ಯಕೀಯ ಕ್ಷೇತ್ರ ಏನಿದೆ ಅದು ರಾಜಕಾರಣಿಗಳ ನಿಯಂತ್ರಣದಲ್ಲಿದೆ. ಆದ್ದರಿಂದ ಇಂಥವ್ರನ್ನ ಹಿಡಿದು ರಸ್ತೆಯಲ್ಲಿ ಹೊಡಿಬೇಕಾದ್ದೊಂದೇ ಈಗ ಉಳಿದಿರುವ ದಾರಿ ಅಂತ ನನಗೆ ಅನ್ಸುತ್ತೆ. ಸೊ ಆದ್ದರಿಂದ ಇವರಿಗೆ ಮನುಷ್ಯತ್ವ ಇಲ್ಲ, ಮಾನವೀಯತೆ ಇಲ್ಲ, ದುಡ್ಡು ಮಾಡುವುದು ಒಂದೇ ಇವರ ದಂಧೆ ಆಗಿದೆ. ಆ ಕಾರಣಕ್ಕೆ ಈ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ನಾವು ನಮ್ಮನ್ನು ವೈಭವೀಕರಿಸ್ತಾ ಹೋದ್ವಿ, ನಮ್ಮ ಈ ವಾಸ್ತವ ಸ್ಥಿತಿಗೆ ಲಕ್ಷಣೆ ಕೊಟ್ಟಿಲ್ಲ. ನಾವು ಗಟ್ಟೆ ಹೊಡಿತಾ ಹೋದ್ವಿ, ದೀಪ ಹಚ್ತಾ ಹೋದ್ವಿ, ಇಲ್ಲಿ ಏನು ಅಂತ. ಯಾಕೆಂದರೆ ಒಟ್ಟಾರೆಯಾಗಿ ಭಾರತ ದೇಶದಲ್ಲಿ ಒಂದು ನೀವು ವೈದ್ಯಕೀಯ ಕ್ಷೇತ್ರದ ಮೇಲೆ ವೆಚ್ಚ ಮಾಡುವ ಹಣ ಅತಿ ಕಡಿಮೆ, ಅತಿ ಕಡಿಮೆ ಅಂದರೆ ಅತಿ, ನಾವು 1% 2% ಖರ್ಚು ಮಾಡ್ತಾರೆ. ವಿಶ್ವದಲ್ಲಿ ಯಾಕಂದ್ರೆ 6ರಿಂದ 8% 10% ಆರೋಗ್ಯದ ಮೇಲೆ ಖರ್ಚು ಮಾಡ್ತವೆ ಎಲ್ಲ ದೇಶಗಳು. ನಾವು ಆರೋಗ್ಯ ವ್ಯವಸ್ಥೆಯನ್ನು ಸುಧಾರಿಸೋದು ಖರ್ಚೇ ಮಾಡಿಲ್ಲ. ಮತ್ತು ಆ ಆರೋಗ್ಯ ಸಚಿವರು ಅಯೋಗ್ಯರ ಪರಮಾವಧಿ, ನಮ್ಮ ರಾಮುಲು ಇದ್ದಂಗೆ. ಕಾಸು ಹೊಡೆಯೋದಿಲ್ಲ. ಸಿದ್ದರಾಮಯ್ಯ ಮೊನ್ನೆ ಆರೋಪ ಮಾಡಿದ್ದು ನೋಡಿರ್ಬೋದು, ಒಂದು ಮುಖದ ಗೌಸನ್ನು ಇದು ಮಾಡೋದಕ್ಕೆ ಎಷ್ಟು ಈ ಬೆಲೆ ಇದು, ಎಷ್ಟು ಹೋಯಿತು ಅಂತ ನಾನು ಅದ್ರ ಬಗ್ಗೆ ಮಾತನಾಡಿದ್ದು. ಇಡೀ ಸಿದ್ದರಾಮಯ್ಯನವರು ಹೊರಹಾಕಿದ್ದ ಅಂಕಿಅಂಶಗಳು ನೋಡಿದ್ರೆ ಭಯ ಆಗುತ್ತೆ. ಸಾವಿನಲ್ಲೂ ಕೂಡ ಇವರು ದುಡ್ಡು ಮಾಡೋದಕ್ಕೆ ಹೊರಟಿದ್ದಾರೆ. ಇವರು ಬೇಕಾದರೆ ಹೆಣಗಳನ್ನು ರಸ್ತೆಯಲ್ಲಿಟ್ಟು ಮಾರಾಟ ಮಾಡಬಾರ್ದು. ನಾನು ಇದು ಯಾವುದೋ ಪಕ್ಷಕ್ಕೆ ಸೀಮಿತ ಆಗಿದೆ ಅಂತ ಹೇಳ್ತಾ ಇಲ್ಲ, ನಾನು ನಮ್ಮ ರಾಜಕಾರಣಿಗಳ ಬಗ್ಗೆ ಹೇಳ್ತಿದ್ದೀನಿ. ಕಾಂಗ್ರೆಸ್ ಇದ್ದರೂ ಏನು ಭಾಳ ಪರಿಸ್ಥಿತಿ ಸುಧಾರಿಸುತ್ತೆ ಅಂತ ಅನಿಸಲ್ಲ. ಯಾಕೆಂದರೆ ಈ ಅಪವಿತ್ರ ಮೈತ್ರಿ ಏನಿದೆ ಅದು ಆ ರೀತಿ ಇದೆ. ಕಾಸು ಮಾಡುವುದು ಅವ್ರ ಉದ್ದೇಶ ಆಗಿದೆ, ದುಡ್ಡು ಮಾಡೋದು ಅವ್ರ ಉದ್ದೇಶ ಆಗಿದೆ. ಮನುಷ್ಯ ಜೀವಕ್ಕೆ ಬೆಲೆ ಇಲ್ದಿರುವ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅದರ ನಡುವೆ ಈ ಒಂದು ಸ್ಥಿತಿಯನ್ನು ವಿವರಿಸಿದೆ ಈ ವರದಿ. ಸುಲಿಗೆ ಮಾಡಿದರೆ ಕ್ರಮ ಅಂತ ಸುಧಾಕರ್ ಹೇಳಿದ್ದಾರೆ. ಕೋವಿಡ್ ಪರೀಕ್ಷೆಗೆ 4,000 ರಿಂದ 4,500 ರೂಪಾಯಿ ತೆಗೆದುಕೊಳ್ಳಲಾಗ್ತಿದೆ ಎಂಬ ವರದಿಗಳನ್ನು ಗಮನಿಸಿದ್ದೇನೆ. ಗಮನಿಸ್ಬಿಟ್ಟು ಏನು ಬದನೆಕಾಯಿ ಏನು ಮಾಡ್ತೀರಿ ನೀವು? ರಾಜಕಾರಿಕೆ ಸರ್ಕಾರದ ವತಿಯಿಂದ ಈವರೆಗೆ 6 ಲಕ್ಷಕ್ಕೂ ಹೆಚ್ಚು ಮಂದಿಗೆ ತಪಾಸಣೆ ಮಾಡಲಾಗಿದ್ದು, ನಯಾ ಪೈಸೆ 6 ಲಕ್ಷ ಇದು ಈ ಕರ್ನಾಟಕದಲ್ಲಿ 6.5 ಕೋಟಿ ಜನ ಇದ್ದಾರೆ ಕಣ್ರಿ, ನಿಮ್ಮ 6 ಲಕ್ಷ ಯಾವ್ದು ರೀ ಇದು?
ಖಾಸಗಿಯವರಿಗೂ ದರ ನಿಗದಿ ಮಾಡಿದೆ. ಸರ್ಕಾರ ಶಿಫಾರಸು ಮಾಡಿದ ರೋಗಿಗಳಿಗೆ 2200 ರೂಪಾಯಿ ದರ ಪಡಿಬೇಕು. ಸುಲಿಗೆ ಮಾಡಿದರೆ ಕ್ರಮ ನೀವು ಕ್ರಮ ಜರುಗಿಸೋ ನಂತರ ಡಾಕ್ಟರ್ ಸುಧಾಕರ್ ಅವರೇ, ತಕ್ಷಣದ ಸಮಸ್ಯೆ ಪರಿಹಾರ ಏನು? ಜನರ ಕೈಲಿ ಕಾಸಿಲ್ಲ ಕಣ್ರಿ. ಜನರಿಗೆ ಒಂದು ತುತ್ತು ಊಟಕ್ಕಾಗಿ ಒದ್ದಾಡೋ ಸ್ಥಿತಿ ಇದೆ. ತಿಂಡಿ ತಿನ್ನೋಕೆ ದುಡ್ಡಿಲ್ಲ, ಜನ ಹಸುನಲ್ಲಿ ಕಂಗಾಲಾಗಿದ್ದಾರೆ. ಅಂಥವರಿಗೆ ಕೊರೋನಾ ಭಯ ಬೇರೆ, ಭಯ ಅವರನ್ನು ಮುಳುಗಿಸಿದೆ, ಭಯಗ್ರಸ್ತರಾಗಿದ್ದಾರೆ ಜನ. ಆ ಸಂದರ್ಭದಲ್ಲಿ ನೀವು ಸುಲಿಗೆ ಮಾಡಿದರೆ, ನನ್ನ ಪ್ರಕಾರ ನೀವು ಉಚಿತವಾಗಿ ಕೊಡಿಸ್ಬೇಕಾಗಿತ್ತು. ಎಲ್ಲ ಖಾಸಗಿ ಆಸ್ಪತ್ರೆಗೆ ಒಂದು ಆದೇಶ ಕೊಡಬೇಕಿತ್ತು, ಕನಿಷ್ಠ ಒಂದು ತಿಂಗಳ ಕಾಲ ಉಚಿತ ಚಿಕಿತ್ಸೆ ಕೊಡ್ರಪ್ಪ, ಏನು ಮುಳುಗೋಗುತ್ತಾ? ಈ ಆಸ್ಪತ್ರೆಗಳ ಹೊಟ್ಟೆ ಎಷ್ಟು ದೊಡ್ಡದು ಗೊತ್ತಿಲ್ವ ನಮಗೆ? ಎಷ್ಟು ಕೊಬ್ಬಿದ್ದಾರೆ ಗೊತ್ತಿಲ್ವ? ಕೋಟಿ ಕೋಟಿ ಹಾಕ್ಬಿಟ್ಟು ಒಂದು ಉದ್ಯಮವನ್ನಾಗಿ ಕ್ಷೇತ್ರವನ್ನು ಮಾಡಾಕಿದ್ದು ವೈದ್ಯಕೀಯ ಕ್ಷೇತ್ರವನ್ನು. ಭಾರತ ದೇಶದ ಪರಂಪರೆ ಬಗ್ಗೆ ಮಾತಾಡ್ತಾರಲ್ಲ, ನಮ್ಮಲ್ಲಿ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿದ ದೇಶ ಇದು. ವೈದ್ಯ ಅಂದರೆ ನಾರಾಯಣ, ವೈದ್ಯ ಅಂದರೆ ದೇವರು. ಇವತ್ತು ವೈದ್ಯ ಅಂದರೆ ಸುಲಿಗೆಕೋರರಾಗಿದ್ದಾರೆ. ನಾನು ಎಲ್ಲರ ಬಗ್ಗೆ ಹೇಳ್ತಲ್ಲ, ಬಹುತೇಕ ಖಾಸಗಿ ಆಸ್ಪತ್ರೆಗಳಿರುವ ವೈದ್ಯರು ಪಾಪ ಏನೂ ಮಾಡೋಕ್ಕಾಗಲ್ಲ. ಅವರು ಈ ಖಾಸಗಿ ಆಸ್ಪತ್ರೆಗಳ ಆಡಳಿತದ ಬಂಧಿತರಾಗಿದ್ದಾರೆ. They are not in a position to react. ನಿಜವಾದ ಡಾಕ್ಟರ್ ಇದ್ದರೂ ಕೂಡ ಅವನಿಗೆ ಈ ತಿಂಗಳಿಗೆ ಇಷ್ಟು ಆಪ್ರೇಷನ್ ಮಾಡಬೇಕು, ಇಷ್ಟು ಟೆಸ್ಟ್ ಮಾಡಬೇಕು ಅಂತ ಅವನಿಗೆ ನಿಗದಿ ಮಾಡಲಿಲ್ಲ. ಹಾಗಿದ್ರೆ ಮಾತ್ರ ಸಂಬಳ ಸಿಗುತ್ತೆ. ಈ ಸ್ಥಿತಿ ಇದು ಗೊತ್ತಿಲ್ವ ನಿಮ್ಗೆ ಯಾರಿಗೂ? ಡಾಕ್ಟ್ರಿಗೆ ಗೊತ್ತಿಲ್ಲ ಸುಧಾಕರ್ಗೆ? ಕ್ರಮ ಕೈಗೊಳ್ತೇನೆ ಅಂತ ಹೇಳಿಕೆ ಕೊಟ್ಬಿಟ್ಟು ಸುಮ್ಮನಿರೋಕ್ಕಾಗುತ್ತೋ? ನೋ. ಸೊ ಇದು ಇವನ್ ವಿಜಯ ಕರ್ನಾಟಕದಲ್ಲೂ ಕೂಡ ಇದೇ ಸುದ್ದಿ ಭಾಳ ಮಹತ್ವದಾಗಿ ನೋಡಿ. ಕೊರೋನಾದಿಂದ ರಾಜ್ಯದಲ್ಲಿ ಹೆಲ್ತ್ ಎಮರ್ಜೆನ್ಸಿ ಸೃಷ್ಟಿಯಾಗಿದೆ. ಇದು ವಿಜಯ ಕರ್ನಾಟಕದ ಸುದ್ದಿ. ದಿನೇ ದಿನೇ ಸೋಂಕು ವ್ಯಾಪಿಸುತ್ತಿದೆ. ಇದಕ್ಕೆ ಅಂಕುಶ ಹಾಕೋದಕ್ಕೆ ರಾಜ್ಯ ಸರ್ಕಾರ ಕಳೆದೆರಡು ತಿಂಗಳಲ್ಲಿ ಹಲವಾರು ಕ್ರಮಗಳನ್ನು ಕೈಗೊಂಡಿದ್ದರೂ ಸರ್ಕಾರದ ಸಿದ್ಧತೆ ಮೀರಿ ಕೊರೋನಾ ಜಿಗಿತಾ ಇದೆ. ಹೌದು. ಸೊ ಈಗ ಮಾಡಿರುವ ಸಿದ್ಧತೆ ಏನೇನು ಸಾಲದು ಎಂಬಂತಾಗಿದೆ. ಹಾಗಾಗಿ ಮತ್ತಷ್ಟು ಸಮರೋಪಾದಿಯಲ್ಲಿ ಸಿದ್ಧತೆ ನಡೆಯಬೇಕಾಗಿದೆ ಅಂತ ಈ ವಿಜಯ ಕರ್ನಾಟಕದ ಈ ವರದಿ ಹೇಳ್ತಾ ಅನುಮಾನನೇ ಬೇಕಾಗಿಲ್ಲ. ಮುಂದಿನ 2 ತಿಂಗಳುಗಳ ಇನ್ನೂ ಕಷ್ಟ ಇದೆ. ಯಾಕೆಂದರೆ ಈಗ ನಾವು ಮೂರನೇ ಸ್ಥಾನಕ್ಕೆ ಬಂದು ನಿಂತಿದ್ವಿ ವಿಶ್ವದಲ್ಲಿ. ದುಃಖ ಆಗುತ್ತೆ, ನೋವಾಗುತ್ತೆ. ನಾವು ಇದನ್ನು ಮೊದಲು ಹೇಳಿದಾಗ ಸುಮ್ಮನೆ ನೀವು ಮೋದಿ ಬೈತೀರಿ, ಕೇಂದ್ರ ಸರ್ಕಾರ ಬೈತೀರಿ, ಅವ್ರು ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತಾರೆ ಅಂತ ಜನ ಮಾತಾಡ್ತಿದ್ರು ಅಭಿಮಾನಿಗಳು. ಗೊತ್ತಾಗ್ತಿದೆ ಅಲ್ವಾ? ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ. ಇದು ದುಃಖದಲ್ಲಿ ಬೇಸರದಲ್ಲಿ ನಾನು ಹೇಳ್ತಾ ಇರುವಂಥದ್ದು. ಸೊ ಹಾಗೆಯೇ ಇನ್ನೊಂದು ವರದಿ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಪ್ರಶಾಂತ್ ಭೂಷಣ್ ಅವರದ್ದು. ಅವರು ಬಹಳ ಕೆಲವು ಮಹತ್ವದ ಮಾತುಗಳನ್ನು, ಪ್ರಶಾಂತ್ ಭೂಷಣ್ ಗೊತ್ತಲ್ಲ ನಿಮಗೆ, ಹಿರಿಯ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರು, ಹೋರಾಟಗಾರರು, ಬದ್ಧತೆ ಇರುವ ಮನುಷ್ಯ. ಅವರು ಪ್ರತಿರೋಧ ಇರದಿದ್ದರೆ ಉಳಿಗಾಲ ಇಲ್ಲ, ವಿರೋಧ ಪಕ್ಷ ಸಂಘಟನೆಗಳು ಒಗ್ಗೂಡಬೇಕು ಅಂತ ಪ್ರಶಾಂತ್ ಭೂಷಣ್ ಕರೆ ನೀಡಿದ್ದು ಇದು ಇವತ್ತಿನ ಸಂದರ್ಭದಲ್ಲಿ ಭಾಳ ಮಹತ್ವದ್ದು ಅಂತ ನಾನು ಅಂದುಕೊಂಡಿದ್ದೇನೆ. ಸಾರ್ವಜನಿಕ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಸಂವಿಧಾನ, ಧರ್ಮ, ವಿಜ್ಞಾನ, ವೈಚಾರಿಕ ಚಿಂತನೆಯ ಮೇಲೆ ದಾಳಿ ನಡೆಸಲಾಗ್ತಾ ಇದೆ. ಇಂತಹ ಬೆಳವಣಿಗೆಗಳ ವಿರುದ್ಧ ಪ್ರತಿರೋಧ ವ್ಯಕ್ತಪಡಿಸದಿದ್ದರೆ ಯಾರಿಗೂ ಉಳಿಗಾಲ ಇಲ್ಲ ಅನ್ನುವ ಮಾತನ್ನು ಪ್ರಶಾಂತ್ ಭೂಷಣ್ ಹೇಳಿದ್ದಾರೆ. ನಿನ್ನೆ ಒಂದು ನಾವು ಭಾರತೀಯರು ಸಂಘಟನೆ ಆನ್ಲೈನ್ನಲ್ಲಿ ಆಯೋಜಿಸಿದ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾ ಇದ್ದರು. ಅವರು ಹೇಳಿದ ಮಾತುಗಳು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಸಾರ್ವಜನಿಕ ಸಂಸ್ಥೆಗಳನ್ನು ದುರ್ಬಳಕೆ ಮಾಡಿಕೊಳ್ಳಾಕ ತಮಗೆಲ್ಲ ಗೊತ್ತು. ಸಾರ್ವಜನಿಕ ಸಂಸ್ಥೆಗಳನ್ನೆಲ್ಲ ನಾಶಪಡಿಸಲಾಗ್ತಾ ಇದೆ, ಪಬ್ಲಿಕ್ ಎಂಟರ್ಪ್ರೈಸಸ್, ಪಬ್ಲಿಕ್ ಇದನ್ನು ಅನುಮಾನನೇ ಬೇಕಾಗಿಲ್ಲ. ಇನ್ನು ಸಂವಿಧಾನ, ಧರ್ಮ, ವಿಜ್ಞಾನ, ವೈಚಾರಿಕ ಚಿಂತನೆಯ ಮೇಲೆ ದಾಳಿ ನಡೆಸಲಾಗ್ತಾ ಇದೆ. ನೀವೇನೋ ಮಾತಾಡಿದರೆ ಬೂಜಿ ಅಂತ ಬೈದು ಇನ್ನೊಂದು ಮಾಡಿ ವೈಚಾರಿಕರನ್ನು ಎಲ್ಲ ಮೂಲಭೂತವಾದಿಗಳು ಹಾಗೆ ವಿಚಾರ ವಿರೋಧಿಗಳಾಗಿರ್ತಾರೆ. ಅವರು ವಿಚಾರವನ್ನೇ ವಿರೋಧಿಸ್ತಾರೆ, ವಿಚಾರ ಮಾಡುವವರನ್ನು ವಿರೋಧಿಸ್ತಾರೆ ಅವರು. ಯಾಕೆಂದರೆ ವಿಚಾರ ಅವರ ಮೂಢನಂಬಿಕೆಯ ಮೂಢತನವನ್ನು ಹೊರಗಾಕತ್ತೆ, ಅದು ಅವ್ರಿಗೆ ಬೇಕಾಗಿಲ್ಲ. ಆ ಕಾರಣಕ್ಕೆ ವಿಚಾರ ಮಾಡುವವರು ಬೂಜಿಗಳು ಅಂತಾರೆ, ಕಮ್ಯುನಿಸ್ಟ್ರು ಅಂತ ಹಣೆಪಟ್ಟಿ ಹಾಕ್ತಾರೆ. ಸೊ ಮನಸ್ಸಿಗೆ ಬಂದಾಗೆ ಮಾತನಾಡ್ತಾರೆ. ನಾನು ನಿನ್ನೆ ಯಾವುದೋ ಫೇಸ್ಬುಕ್ನಲ್ಲಿ ನೋಡ್ತಾ, ಅವ್ರ ಹೆಸರು ಹೇಳೋದಕ್ಕೂ ನನಗೆ ಇಷ್ಟ ಇಲ್ಲ. ಅವರು ಮಾಜಿ ಪತ್ರಕರ್ತರು, ಹಾಗೆಯೇ ಪಾನ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿದ್ದ ಒಬ್ಬ ವ್ಯಕ್ತಿಯವರು, ಸಂಘ ಪರಿವಾರದಲ್ಲೇ ಇದ್ದವರು. ಅವರು ಕಮ್ಯುನಿಸ್ಟರ ಮಲದಲ್ಲಿ ಹುಟ್ಟಿದವರು ಅಂತ ಸ್ಟೇಟಸ್. ಎಂಥ ಮನಸ್ಸು ಎಷ್ಟು ಮಲಿನವಾಗಿದೆ ನೋಡಿ. ಒಂದು ಸಿದ್ಧಾಂತವನ್ನು ನೀವು ಒಪ್ಕೊಳ್ಳೋದು ಬಿಡೋದು ಬೇರೆ, ಕಮ್ಯುನಿಸ್ಟ್ ಸಿದ್ಧಾಂತವನ್ನು ಎಲ್ಲ ಒಪ್ಪಬೇಕು ಅಂತಿಲ್ಲ. ಬಟ್ ಕಮ್ಯುನಿಸ್ಟ್ ಸಿದ್ಧಾಂತ ಈ ಒಂದು ವಿಶ್ವದಲ್ಲಿ ಏನು ಮಾಡಿದೆ ಅನ್ನೋ ಅರಿವು ಇದ್ದರೆ ಕನಿಷ್ಠ ಗೌರವದಿಂದ ಮಾತನಾಡ್ತೀವಿ. ಆದರೆ ಸಂಘ ಪರಿವಾರದಿಂದ ಬಂದವರು, ಚಡ್ಡಿ ಹಾಕ್ಕೊಂಡು ಸದಾವತ್ಸಲ ಬಂದವರು ಒಂದು ಸಿದ್ಧಾಂತವನ್ನು ಮಲ ಅಂತ ಮಲದಲ್ಲಿ ಹುಟ್ಟಿದ್ದು ಅಂತ ಕರೀತಾರೆ. ಅವ್ರ ಮನಸ್ಸು ಎಷ್ಟು ಮಲಿನ ಆಗಿದೆ. ಪತ್ರಕರ್ತರಾಗಿ ಯಾವುದೋ ಒಂದು ಪತ್ರಿಕೆ ನಡೆಸ್ಬಿಟ್ಟು ಮುಚ್ಚಿದಂಥ ವ್ಯಕ್ತಿ ಈ ರೀತಿ ಮಾತನಾಡ್ತಾರೆ. ಈ ಸಂಘ ಪರಿವಾರದ ತಯಾರು ಮಾಡಿ ಬಿಡೋದಂತದ್ದಾನೆ. ಸೊ ಇವರೆಲ್ಲ ಅವರು ವಿಚಾರವಾದದ ವಿರೋಧಿಗಳಾಗಿರ್ತಾರೆ ಅನ್ನುವುದು. ಇದರ ಬಗ್ಗೆ ಪ್ರಶಾಂತ್ ಭೂಷಣ್ ಭಾಳ ಚೆನ್ನಾಗಿ ಹೇಳಿದ್ದಾರೆ ಈ ಸಂವಾದದಲ್ಲಿ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ವಿರೋಧ ಪಕ್ಷಗಳು ಒಗ್ಗೂಡಿದವು. ಪ್ರಜಾಪ್ರಭುತ್ವ ಸಂವಿಧಾನದ ಮೇಲೆ ದಾಳಿ ನಡೆಯುತ್ತಿರುವ ಈ ಸಂದರ್ಭದಲ್ಲಿ ಎಲ್ಲ ವಿರೋಧ ಪಕ್ಷಗಳು, ಸಂಘಟನೆಗಳು, ಸಾಮಾಜಿಕ ಕಾರ್ಯಕರ್ತರು, ಸಮಾನ ಮನಸ್ಕರು ಒಗ್ಗೂಡಿ ಹೋರಾಟ ನಡೆಸಬೇಕು ಅನ್ನುವ ಕರೆಯನ್ನು ಕೂಡ ಪ್ರಶಾಂತ್ ಭೂಷಣ್ ನೀಡಿದ್ದಾರೆ. ನ್ಯಾಯಾಂಗವನ್ನು ದುರ್ಬಲಗೊಳಿಸುವ, ಶಿಕ್ಷಣ ರಂಗವನ್ನು ದುರ್ಬಳಕೆ ಮಾಡಿಕೊಳ್ಳುವ ಕಾರ್ಯ ನಡೀತಾ ಇದೆ. ನ್ಯಾಯಾಂಗವನ್ನು ದುರ್ಬಲಗೊಳಿಸುವ ಸತತ ಯತ್ನ ಹೇಗೆ ನಡೀತಾ ಬಂತು ಅನ್ನೋದು ನಮ್ಗೆ ಗೊತ್ತಿದೆ. ನಾವು ಕಳೆದ ಒಂದೆರಡು ವರ್ಷಗಳಲ್ಲಿ ಗಮನಿಸಿದರೆ ನ್ಯಾಯಾಂಗದಲ್ಲಿ ರಾಜಕೀಯ ಹಸ್ತಕ್ಷೇಪ ನಡೆದದ್ದಕ್ಕೂ ನಮಗೆ ಉದಾಹರಣೆ ಸಿಗ್ತವೆ. ಇನ್ನು ಶಿಕ್ಷಣ ರಂಗಗಳ ದುರ್ಬಳಕೆ ಅದು ಭಾಳ ಸ್ಪಷ್ಟವಾಗಿ ನಡೀತಾ ಇದೆ. ಕೇವಲ ಬಲಪಂಥೀಯ ಸಿದ್ಧಾಂತವನ್ನು, ಚಡ್ಡಿ ಸಿದ್ಧಾಂತವನ್ನು ಹೇರುವ ಯತ್ನಗಳು ನಡೀತಾ ಇವೆ. ಹಾಗೆಯೇ ಬಹುತೇಕ ಅಂತಾರಾಷ್ಟ್ರೀಯ ಮಟ್ಟದ ಶೈಕ್ಷಣಿಕ ಸಂಸ್ಥೆಗಳಿವೆ, ಅದರ ಮೇಲೆ you see that ಅವ್ರಿಗೆ ಬೇಕಾದಂತಹ ಬಲಪಂಥೀಯರನ್ನು ತಂದು ತುಂಬಿ ಅದನ್ನೆಲ್ಲ ಕೂಡ ಇದುವರೆಗೆ ಏನು ಸಾಧನೆ ಮಾಡಿದ್ರು ಅದನ್ನೆಲ್ಲ ನಾಶಪಡಿಸುವ ಒಂದು ಯತ್ನ ಕೂಡ ನಡೀತಾ ಇದೆ. ಸೊ ಅದು ಇನ್ನೊಂದು ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಹಾಗೆಯೇ ಲಾಕ್ಡೌನ್ನಿಂದ ಸಂಕಷ್ಟ ಅನ್ನುವ ಮಾತನ್ನು ಪ್ರಶಾಂತ್ ಭೂಷಣ್ ಹೇಳಿದ್ದಾರೆ. ಪೂರ್ವ ಸಿದ್ಧತೆ ಇಲ್ಲದ ಲಾಕ್ಡೌನ್ ಘೋಷಿಸಿದ್ರಿಂದ ಜನರು ಸಂಕಷ್ಟದಲ್ಲಿದ್ದಾರೆ. ಅವರ ಖಾತೆಗೆ ನೇರವಾಗಿ ಹಣ ವರ್ಗಾಯಿಸುವ, ಆಹಾರ, ಆಶ್ರಯ ಕಲ್ಪಿಸುವ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಹೀಗೆ ಸುಗ್ರೀವಾಜ್ಞೆಗಳ ಸುದ್ದಿ ಬಗ್ಗೆ ಕನ್ನಡದ ಹಿರಿಯ ಲೇಖಕಿ ಭಾನು ಮುಷ್ತಾಕ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಕೋವಿಡ್ನಿಂದ ಜನ ಸಾಯ್ತಾ ಇದ್ದರೆ ಕೇಂದ್ರ ಸರ್ಕಾರ ಕಾಯ್ದೆಗಳಿಗೆ ತಿದ್ದುಪಡಿ ತರೋದಕ್ಕೆ ಸುಗ್ರೀವಾಜ್ಞೆಗಳ ಸುಗ್ಗಿಯನ್ನೇ ಮಾಡ್ತಾ ಇದೆ ಅನ್ನೋ ಮಾತನ್ನ, ಅದು ಅನುಮಾನನೇ ಇಲ್ಲ. ಇನ್ನು ಭಾಷಾ ತಜ್ಞ ಪ್ರೊಫೆಸರ್ ಗಣೇಶ್ ದೇವಿ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಧರ್ಮ, ಜಾತಿ, ಬಣ್ಣದ ಅಡಿ ಜನರನ್ನು ವಿಭಜಿಸಲಾಗ್ತಾ ಇದೆ. ಇಂತಹ ಬೆಳವಣಿಗೆಗಳ ವಿರುದ್ಧ ಹೋರಾಟ ನಡೆಸಬೇಕು. ರಾಷ್ಟ್ರೀಯ ಮಹತ್ವದ ವಿಷಯಗಳನ್ನು ಆಯ್ಕೆ ಮಾಡಿಕೊಂಡು ಸಂಘಟನೆಗಳು ಹೋರಾಟವನ್ನು ಸಂಘಟಿಸಬೇಕು ಅಂತ ಹೋರಾಟಕ್ಕೆ ಕರೆ ನೀಡಿದ ಒಂದು ಸುದ್ದಿ ಇದು. ಎಸ್, ಹಾಗೆಯೇ ಇನ್ನೊಂದು ಸುದ್ದಿ ನನಗೆ ಭಾಳ ಖುಷಿ ಕೊಡೋದು, ಇದು ವಿಜಯ ಕರ್ನಾಟಕದ ಬಾಟಮ್ ಸ್ಪ್ರೆಡ್ ಆಗಿ ಬಂದಿದೆ. ಅದೇನಂದ್ರೆ, ಕನ್ನಡ ಪುಸ್ತಕಗಳಿಗೆ ಭಾರಿ ಬೇಡಿಕೆ, ಡಿಜಿಟಲ್ ಕೃತಿಗಳಿಗೂ ಸೇಲ್, ಮಕ್ಕಳಲ್ಲೂ ಬೆಳೆದ ಕಥನ ಕುತೂಹಲ, ಲಾಕ್ಡೌನ್ ಆಚೆಗೂ ಮುಂದುವರಿದ ಓದಿನ ಸುಖ ಅಂತ. ಅಂದರೆ ಈ ಲಾಕ್ಡೌನ್ ಆದಮೇಲೆ ಕನ್ನಡ ಪುಸ್ತಕಗಳ ಮಾರಾಟ ಜಾಸ್ತಿ ಆಗಿದೆ ಅಂತ, ಜನ ಮತ್ತೆ ಓದಿನತ್ತ ತಿರುಗ್ಕೋತಾ ಇದ್ದಾರೆ. ಸೊ ಬಹಳ ಮುಖ್ಯವಾದ ನಮ್ಮ ಕೊರತೆ ಆಗಿರುವುದೇ ಓದಿನದಾಗಿತ್ತು. ಆದ್ದರಿಂದ ಇಂತಹ ರಾಜಕಾರಣಿಗಳನ್ನು, ಹುಚ್ಚರನ್ನ, ಮೂರ್ಖರನ್ನು ತಂದಿದ್ದೀವಿ. ಯಾಕಂದರೆ ಓದು ಅವರಿಗೂ ಇಲ್ಲ, ನಮಗೂ ಇಲ್ಲ. ಓದಿನ ಕೊರತೆ ಮತ್ತು ಸಾಂಸ್ಕೃತಿಕವಾದ ವ್ಯಕ್ತಿತ್ವ ಮೊರೆ ಆಗ್ತಾ ಇರೋದು. ಸಾಹಿತ್ಯ, ಕಲೆ, ಸಂಗೀತ ಇದು ನಮ್ಮ ವ್ಯಕ್ತಿತ್ವವನ್ನು ಬೆಳೆಸುತ್ತೆ. ಅದು ನಮ್ಮ ಬದುಕಿನ ಭಾಗ ಆಗಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಈ ಸಾಂಸ್ಕೃತಿಕ ಮನಸ್ಥಿತಿಯನ್ನು ಕಳ್ಕೊಬಿಟ್ಟಿದ್ವಿ. ಸಾಂಸ್ಕೃತಿಕವಾಗಿ ನಾವು ಬಡವರಾಗ್ತಾ ಇದ್ವಿ. ಆದರೆ ಕೊರೋನಾದ ಒಂದು ಪಾಸಿಟಿವ್ ಆದ ಅಂಶ ಅಂತಂದರೆ, ಸೊ ಮತ್ತೆ ಜನ ಈ ಸಾಂಸ್ಕೃತಿಕವಾದ ವಿಚಾರಗಳತ್ತ ತಿರುಗ್ತಾ ಇರೋದು. ಸೊ ಇದು ಬಹಳ ಮುಖ್ಯ. ಯಾಕಂದರೆ ನಮಗೆ ಈ ಮನಸ್ಸುಗಳಿಗೆ ಕಸಿ ಮಾಡಬೇಕಾಗಿದೆ, ಮನಸ್ಸುಗಳನ್ನು ಬೆಳೆಸಬೇಕಾಗಿದೆ, ಮನಸ್ಸಿನ ಒಳಗಿರುವ ಮಲಿನತೆಯನ್ನು ಎತ್ತಾಕಬೇಕಾಗಿದೆ, ಅವರಿಗೆ ವೈಚಾರಿಕ ಶಕ್ತಿಯನ್ನು ತುಂಬಬೇಕಾಗಿದೆ. ಅದಕ್ಕೆ ಓದು ಸಹಾಯ ಮಾಡುತ್ತೆ. ಮತ್ತೆ ಜನ ಓದಿನತ್ತ ತಿರುಗ್ತಾ ಇದ್ದಾರೆ ಅಂತ ಈ ವರದಿ ಹೇಳುತ್ತೆ. ನನಗೆ ಭಾಳ ಖುಷಿ.
ಅದಕ್ಕೆ ಜಯಂತ್ ಕಾಕಿಣಿ ಅವರು ಹೇಳಿದ ಒಂದು ಬಾಕ್ಸು ಇಲ್ಲಿ ಇದೆ. ಜ್ಞಾನಕ್ಕಾಗಿ ಓದುವ ಎನ್ನುವ ಭ್ರಮೆ, ಜ್ಞಾನಕ್ಕಾಗಿ ಓದು ಎನ್ನುವ ಭ್ರಮೆಯಲ್ಲಿ reading is a mode of thought ಎನ್ನುವ ಕಲ್ಪನೆ ಮರೆಯಾಗಿತ್ತು. ಲಾಕ್ಡೌನ್ ನಂತರ ಆ ಭ್ರಮೆ ಕಳಚಿ ಚಿಂತನೆಯ ಓದು ಶುರುವಾಗಿದೆ. ಇದು ಒಳ್ಳೆಯ ಬೆಳವಣಿಗೆ ಅಂತ ಜಯಂತ್ ಕಾಯ್ಕಿಣಿ ಹೇಳ್ತಾರೆ. ಅರಿವಿಗಾಗಿ ದೇಶ ಸುತ್ತು ಕೋಶ ಓದು ಎಂಬ ಮಾತಿದೆ. ಸದ್ಯದ ಕೋವಿಡ್-19 ಪರಿಸ್ಥಿತಿಯಲ್ಲಿ ದೇಶ ಸುತ್ತುವವರು ಕಡಿಮೆಯಾಗಿದ್ದಾರೆ. ಆದರೆ ಇದೇ ವೇಳೆ ಕೋಶ ಓದುವವರ ಸಂಖ್ಯೆ ಗಣನೀಯವಾಗಿ ಹೆಚ್ಚಿದೆ. ಎಸ್, ನೀವು ಈಗಂತೂ ದೇಶ ಸುತ್ತಕ್ಕಾಗಲ್ಲ, ಇರೋ ದಾರಿಗೆ ಅಂತಂದರೆ ಜ್ಞಾನಾರ್ಜನೆಗೆ ಓದು ಮಾತ್ರ ಅದು ಶುರುವಾಗಿದೆ ಅಂತ. ಹೌದು, ಕೊರೋನಾ ಲಾಕ್ಡೌನ್ ಕಾಲದಲ್ಲಿ ಅಬಾಲವೃದ್ಧರಾಗಿ ಎಲ್ಲರೂ ಗೃಹ ಬಂದಿಗಳಾಗಿದ್ದರು. ಕಾಲಯಾಪನೆಗೆ TV, mobile ಆ್ಯಪ್ಗಳು ನೋಡ್ತಾ ಇದ್ರು. ಅದು ಬದಲಾಗ್ತಿದೆ ಅನ್ನುವ ವರದಿ. ಹಾಗೆಯೇ ಇನ್ನೊಂದು ವರದಿ ಕೊರೋನಾಗೆ ಸಂಬಂಧಪಟ್ಟಿದ್ದು, ದೇಸಿ ಲಸಿಕೆ ಈ ವರ್ಷ ಡೌಟ್ ಅಂತ. ಸೊ ಇದೊಂದು ಸುದ್ದಿ. ಈಗ ನಾನು ಹಿಂದೂ ಪತ್ರಿಕೆಯ ವರದಿಗಳತ್ತ ಬರ್ತೀನಿ. So China doubles down on claim on eastern Bhutan boundary ಅಂತ. ಚೀನಾ ಈಗ ಭೂತಾನ್ ಈಸ್ಟರ್ನ್ ಸೆಕ್ಟರ್ ಕೂಡ ತಂದು ಅಂತ ಹೇಳೋದಕ್ಕೆ ಪ್ರಾರಂಭ ಮಾಡಿದೆ. ಈ ಚೀನಾದಂಥ ಒಂದು ಇಲ್ಲಿಯ ಪ್ರಭುತ್ವ ದುಷ್ಟ ರಾಷ್ಟ್ರ ಇನ್ನೊಂದಿಲ್ಲ ಅಂತ ನನಗನ್ಸಕ್ಕೆ ಪ್ರಾರಂಭ ಆಗಿದೆ. ಇಡೀ ವಿಶ್ವವನ್ನು ಕಬಳಿಸುವ ಮನಸ್ಥಿತಿ, ಎಲ್ಲ ಗಡಿ ಏನಿದೆ ಇದು ಹೇಗೆ ಗೊತ್ತಾ, ನಿಮ್ಮ ಮನೆ ಹತ್ರ 10 ಮನೆ ಇರುತ್ತೆ ಅಕ್ಕಪಕ್ಕ ಕಂಡ್ರೆ ಎಲ್ಲರ ಮನೆ ಹತ್ರ ಜಗಳ ಆಡೋದು, ನೀವು ಆ ಮನೆ ನಂದು ಅನ್ನೋದು, ನೀವು ಉಳಿದ್ಕೊಂಡು ಮನೇಲಿ ಮುಚ್ಕೊಂಡು ಇರ್ರಯ್ಯ ಅಂತಂದರೆ ಅದನ್ನೇ ಮೊನ್ನೆ ಪ್ರಧಾನಿಯವರು ಹೇಳಿದ್ದು ವಿಸ್ತರಣಾವಾದಿ ಮನಸ್ಥಿತಿ ಅಂತ. ಚೀನಾದ ವಿಸ್ತರಣಾವಾದಿ ಮನಸ್ಥಿತಿ ಏನಿದೆ ಅದು ತುಂಬ ಅಪಾಯಕಾರಿಯಾದ್ದು, ದೇಶ ಅಲ್ಲ ಇಡೀ ವಿಶ್ವಕ್ಕೆ ಅಪಾಯಕಾರಿಯಾದ್ದು. ಅದನ್ನು ತಡೆಗಟ್ಟುವ ಯತ್ನ ನಡಿಲೇಬೇಕು. ಚೀನಾ ದಿನದಿಂದ ದಿನಕ್ಕೆ ಅಪಾಯಕಾರಿ ರಾಷ್ಟ್ರವಾಗಿ ಪರಿವರ್ತನೆ ಆಗ್ತಾ ಇದೆ. ವಿಶ್ವ ನಾಯಕರು ಇದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಇನ್ನೊಂದು ಸುದ್ದಿ, UP criminals had caught says police gave them information. So a key aide of Vikas Dubey, ಗೊತ್ತಲ್ಲ ವಿಕಾಸ್ ದುಬೆ ಕ್ರಿಮಿನಲ್ ಕತೆ ನಿಮಗೆ UP ಯದ್ದು. ಎಸ್, ಪೊಲೀಸರನ್ನೇ ಹೊಡೆದಾಕಿದ್ದ. The main accused in the killing of 8 policemen in Kanpur last week said the wanted criminals had received information about the police raid through a phone call from the local police station. ನೋಡಿ, ಪೊಲೀಸರ ಒಳಗಡೆ ಇಂಥ ಕ್ರಿಮಿನಲ್ಗಳಿಗೆ ಇನ್ಫಾರ್ಮೆಂಟ್ಸ್ ಇರ್ತಾರೆ ಅಂತ. ಇದ್ರ ಬಗ್ಗೆ ಮಾತಾಡೋಣ, ಸಮಯ ಆಗ್ತಾ ಇದೆ. ಎನಿವೆ, ಇದಾಗಿತ್ತು ಇವತ್ತಿನ ಮೀಡಿಯಾ ವಾಚ್. ಮತ್ತೆ ಬರ್ತೀನಿ, ಇನ್ನೊಂದು ವಿಚಾರದೊಂದಿಗೆ ಚರ್ಚೆ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.